2007ರಿಂದ 1993ರಲ್ಲಿ ಆರಿಫ್ ಖಾನ್ ಅವರು ರಿಟೈರ್ಡ್ ಆಗಿದ್ದು, ಅಲ್ಲಿಂದ ಇಲ್ಲಿವರೆಗೂ ಯಾರ್ಯಾರು ರಿಟೈರ್ಡ್ ಆಗಿದ್ದಾರೆ ಅವರೆಲ್ಲರನ್ನೂ ಕರೆಸಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಗೂ ಮತ್ತು ನಮ್ಮ ಸಂಸ್ಥೆಯ ಒಂದು ಎಲ್ರಿಗೂ ಕೂಡ ಅವರಿಗೆ ನಾವು ಗೌರವವನ್ನು ಸೂಚಿಸ್ತಕ್ಕಂಥ ಒಂದು ಕಾರ್ಯಕ್ರಮವೇ ಇಂದಿನ ನಿವೃತ್ತಿ ಯಾದಂತಹ ನಮ್ಮ ಈ ಶಾಲೆಯ ಈ ಸಂಸ್ಥೆಯ ಇವರಿಗೆ ನಾವು ಕೊಡ್ತಕ್ಕಂಥ ಒಂದು ದೊಡ್ಡ ಒಂದು ಸನ್ಮಾನ ಅಂತ ಹೇಳಿ ನಾವೆಲ್ಲರೂ ತಿಳ್ಕೊಂಡು ಅದನ್ನ ಚೆನ್ನಾಗಿ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಏನು ಗಂಗಲಪ್ಪ ಸರ್ ಹೇಳಿದ್ರು, 1961ರಲ್ಲಿ ಪ್ರಾರಂಭ ಆಗಿತ್ತು. ಆದ್ರೆ ಅಂದು ರೆಹಮಾನ್ ಬೇಗಲ್ಲ ಅಧ್ಯಕ್ಷರು, RK ಧ್ರುವ ಅಂತ ಹೇಳ್ಬಿಟ್ಟು ರಾಯಸಂದ್ರ ಗ್ರಾಮ ಸುಂದರಪಾಳ್ಯದ ಪಕ್ಕದಲ್ಲಿ R Krishnakant ಧ್ರುವ ಅಂತ BSc honours ಅವರು. ಯಾಕೆ ಅಂತ ಹೇಳಿದ್ರೆ ಈ ಭಾಗದಲ್ಲಿ ಬೇರೆ ಇನ್ನಿತರ ಜಾತಿಯವರು ಯಾರೂ ಕೂಡ ನಾನು SSLC pass ಆಗಿರ್ತಕ್ಕಂಥವ್ರು ಇರಲಿಲ್ಲ. ಅಂತ SSLC pass ಆಗಿರೋರು ಅವರು ಇದ್ರೆ ಅವರೆಲ್ಲ ಸರ್ಕಾರಿ ನೌಕರರಾಗೋಗಿದ್ರು. 8ನೇ ಕ್ಲಾಸ್ ಪಾಸ್ ಆಗಿದ್ರೆ ಅಂತವ್ರಿಗೆ ಸರ್ಕಾರಿ ನೌಕರಿ ಸಿಗ್ತಿತ್ತು. ಅಂತಹ ಸಂದರ್ಭದಲ್ಲಿ R Krishnakant ಧ್ರುವನ ಅಧ್ಯಕ್ಷತೆ ಮಾಡಿಕೊಂಡು TR ರಾಮಗಿರು PUC ಓದ್ಕೊಂಡಿದ್ರು, ಮೆಟ್ರಿಕ್ಯುಲೇಷನ್ ತಿಮ್ಮಸಂದ್ರ TR ರಾಮಗಿರು ಅವ್ರನ್ನ ಕಾರ್ಯದರ್ಶಿ ಮಾಡಿಕೊಂಡು ಅಂದು ಬೇತಮಂಗಲದ ಎ ಚಿನ್ನಪ್ಪ, ದಿವಂಗತ ಎ ಚಿನ್ನಪ್ಪ ಈ ಜಾಗದ ದಾನಿಗಳು ಮತ್ತು ನಮ್ಮ ಮಾರ್ಗದರ್ಶಿಗಳು ಕೂಡ ಹೌದು. ಅವರು ರೆಹಮಾನ್ ಬೇಗ್ ಅವರು, ಜಲೀಲ್ ಬೇಗ್ ಅವರು, ಅಂತಟ್ಟಳ್ಳಿ ಪಟೇಲ್ ಮುನೇಗೌಡರು, ಪಟೇಲ್ ಕರೇಗೌಡರು, ಪಟೇಲ್ ಮುನೇಟೇಗೌಡರು, ಕುದುರೆಗೌಡಕೋಟೆ ನಾರಾಯಣಪ್ಪನವರು, ಕಮಸಂದ್ರ ಸೀನಪ್ಪನವರು, ಕಾರಿ ನಾರಾಯಣಪ್ಪನವರು, ಅನೇಕ ಮಹನೀಯರು, ಸುಮಾರು 18 ಜನ ex-MLA E ನಾರಾಯಣಗೌಡರು, MLC TS Ashwathnarayan ಶೆಟ್ಟರು, ಅನೇಕ ಮಹನೀಯರು ಸೇರಿ ಇಲ್ಲಿ SSLC ಮಾಡೋದಕ್ಕೆ ಪ್ರಯತ್ನ ಪಟ್ಟರು, ಹೈಸ್ಕೂಲ್ ಮಾಡಬೇಕು ಅಂತ ಹೇಳಿ. ಅದಕ್ಕೆ ಪ್ರೇರಕರು ನಮ್ಮ ಮೊಟ್ಟ ಮೊದಲ ಮುಖ್ಯಮಂತ್ರಿ K Chengalaraya Reddy ಅವರು. ಚಿನ್ನಪ್ಪನವರು ಮತ್ತು ರೆಹಮಾನ್ ಬೇಗ್ ಅವರು ಇಬ್ಬರು ಕಾಂಟ್ರಾಕ್ಟರ್ಸು. ವಾರಕ್ಕೊಂದ್ಸಲ ಅವರು ದೆಹಲಿಯಿಂದ ಬರ್ತಿದ್ರು. ಅಲ್ಲಿ ಹೋದ್ರೆ ಅವರು ಚಿನ್ನಪ್ಪ ಯಾರಾದ್ರೂ ಪಾಸ್ ಆಗಿದ್ರೆ SSLC ಇಟ್ಕೊಂಡ್ ಬಂದ್ರೆ ಒಂದು ತಿಂಗಳು ಹುಡುಕ್ಲಾರ್ದು ಕೂಡ ನಮ್ಮೊಬ್ರು ಸಿಗ್ಲಿಲ್ಲ. ಅಂತ ಸಂದರ್ಭದಲ್ಲಿ ಈ ಒಂದು
ನನ್ನ ಪ್ರಕಾರ ಐರನ್ ಮ್ಯಾನ್ ಅಂತ ಹೇಳ್ಬೋದು ನಮ್ಮ ಆರಿಫ್ ಖಾನ್ ಸರ್. ಎಷ್ಟು ಖುಷಿ ಆಗುತ್ತೆ ಅಂದ್ರೆ ಮಕ್ಕಳೇ, ಕೇವಲ ಒಂದು ವಾರ 10 ದಿವಸದಿಂದ ಎಷ್ಟೋ ಖುಷಿಯಿಂದ ಫೋನ್ ಮಾಡಿದ್ರು ನನಗೆ, ವಿಜೇಂದ್ರ ಎಲ್ಲಿದ್ಯಾ ಏನು ಅಂತ. ಸರ್ ಎಲ್ಲೋ ಬೆಂಗಳೂರಿನಲ್ಲಿದ್ದೀನಿ, ಬರ್ತಿದ್ದೀನಿ ಅಂತ. ಹಾ ವಿಜೇಂದ್ರ ನಿನಗೆ ಸ್ವೀಟ್ ಕೊಡಬೇಕು. ಏನ್ ಸರ್ ಅಂತ ಕೇಳಿದೆ. ನಂದು ಇವತ್ತು 90th birthday, ನಾನು ನಿನ್ಗೆ ಸ್ವೀಟ್ ಕೊಡಬೇಕು ಅಂತ ಹೇಳಿದ್ರು. ತದನಂತರ ಮಾರನೇ ದಿನ ಬಂದು ಎಲ್ಲ ನಮ್ಮ ಫ್ಯಾಕಲ್ಟಿಗೂ ಏನೋ ಲಡ್ಡು ಒಂದು ಸ್ವೀಟ್ಸ್ನ ಹಂಚಿ ಹೋಗಿದ್ದಾರೆ. ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ ಅದು ಅವರ ಡಿಸಿಪ್ಲಿನ್, ಅದು ಅವರ ಹಾರ್ಡ್ ವರ್ಕ್, ಅದು ಅವರ ನಿಷ್ಠೆ, ಅದು ಅವರ ಕಾರ್ಯವೈಖರಿ. ಅದಕ್ಕೆ ದೇವರು ಕೂಡ ಆ ಥರ ಒಂದು ನಡ್ಕೊಂಡ್ ಬಂದಾಗ ಆರೈಸ್ತಾನೆ, ಆಶಿಸ್ತಾನೆ ಅಂತ ಹೇಳ್ತಾ, ಇಲ್ಲಿ ಸಾಕಷ್ಟು ಜನ ದಿಗ್ಗಜರು, ನನ್ನ ಶಿಕ್ಷಕರು, ಮುಖ್ಯ ಶಿಕ್ಷಕರು ಬಹಳಷ್ಟು ಜನ ಇದ್ದಾರೆ. ನಾನು ಇವತ್ತಿನ ದಿವಸ ಅವ್ರ ಬಗ್ಗೆ ಮಾತಾಡಲೇಬೇಕು. ಒಂದಷ್ಟು ಕಾಲಾವಕಾಶ ತಗೊಳ್ತೀನಿ. ಮೊಟ್ಟ ಮೊದಲನೇದಾಗಿ ನನ್ನ ಮುಖ್ಯ ಶಿಕ್ಷಕರು, the man of discipline, the man of punctuality, the man of time management. ಸಾಕಷ್ಟು ವಿಚಾರಗಳನ್ನ ಇವರಿಂದ ನಾವು ಕಲ್ತಿದ್ದೀವಿ, ಜೀವನದಲ್ಲಿ ಅಳವಡಿಸ್ಕೊಳ್ಳೋಕ್ಕೂ ಇಷ್ಟಪಡ್ತೀವಿ. ಅಶ್ವತ್ಥಪ್ಪ ಸರ್ ಅವರು ಹೆಡ್ ಮಾಸ್ಟರ್. ಇವತ್ತಿನ ದಿನ ನಮ್ಮ ಹೆಡ್ ಮಾಸ್ಟರ್ ಗಂಗುಲಪ್ಪ ಸರ್ ಓಡಾಡ್ತಿರ್ತಾರೆ. ಪಾಪ ನೀವು ಅವ್ರಿಗೆ ನಾವು ಯಾವ ಆದರತೆ, ಯಾವ ಒಂದು ಗೌರವ ಕೊಡ್ತಿದ್ವಿ, ಆ ಒಂದು ಗೌರವ ನಿಮ್ಮಲ್ಲಿ ಇಲ್ಲ. ಅದು ಮಕ್ಕಳೇ, ಅದು ಬೇಜಾರಾಗುತ್ತೆ. ಯಾಕೆಂತಂದ್ರೆ ಸರ್ ಅವ್ರು ಹೇಳ್ದಂಗೆ ಅಶ್ವತ್ಥಪ್ಪ ಸರ್ ನಡ್ಕೊಂಡು ಹೋಗ್ತಾ ಇದ್ರು ಅಂತಂದ್ರೆ ನಾವು ಯಾರು ಏನೋ ಒಂದು 5 ಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇರ್ತಿರ್ಲಿಲ್ಲ. That used to be his discipline. Timing ಅಂದ್ರೆ ಟೈಮಿಂಗು ಆಯ್ತಾ, ಟೈಮ್ ಮ್ಯಾನೇಜ್ಮೆಂಟ್ ಅಂದ್ರೆ ಟೈಮ್ ಮ್ಯಾನೇಜ್ಮೆಂಟ್, ಇಷ್ಟೊತ್ತಿಗೆ ಅಂದ್ರೆ ಇಷ್ಟೊತ್ತಿಗೆ ಪ್ರತಿಯೊಬ್ಬರ ಶಿಕ್ಷಕರನ್ನು ನಡ್ಸ್ಕೊಳ್ಳುವಂತ ಒಂದು ದಾಟಿ, ಒಂದು ರೀತಿ ಇರ್ಬೋದು. I think I am blessed to be under, to be student ಆಯ್ತಾ. ತದನಂತರ ಈ ವೇದಿಕೆಗೆ ಇನ್ನೊಂದು ದಿಗ್ಗಜರು ಅಂತಾನೆ ಹೇಳ್ಬೋದು, the mountain man ಅಂತ ನಾವು ನಮ್ಮ ಟೈಮ್ನಲ್ಲಿ ಹೇಳ್ಕೊಂತಿದ್ವಿ, mountain man Kondappa sir. Kondappa sir ಅಂದ್ರೆ ಗರ್ಜನೆ ಮಕ್ಕಳೇ. ನನ್ನ ಜೀವನದಲ್ಲಿ ನಾನು ಇವತ್ತಿನವರೆಗೂ ನಾನು ಯಾರ ಹತ್ರ ಕೂಡ ಒಂದು ಸಣ್ಣ ಏಟು ಕೂಡ ತಿಂದಿಲ್ಲ. ಸರ್ ಹತ್ರ ಸಿಕ್ಕಾಪಟ್ಟೆ ಒದೆ ತಿಂದಿದ್ದೀನಿ. ಎಷ್ಟು ಒದೆ ತಿಂದಿದ್ದೀನಿ ಅಂದ್ರೆ ಒಂದ್ಸಲ ಕೈಗೆ ಬೆತ್ತದಲ್ಲಿ ಹೊಡೆದು ಕೈ ಕ್ಲಾಟ್ ಆಗ್ಬಿಟ್ಟಿತ್ತು. ನಮ್ಮ ತಾಯಿ ಓ ಅಂತ ಗಳೋ ಅಂತ ಹತ್ಕೊಂಡಿದ್ರು, ಬರ ನಡಿ ನಾನು ಬಂದು ಮಾತಾಡ್ತೀನಿ ಅಂತ. ಅವ್ರು ಕೂಡ ಧೈರ್ಯ ಇಲ್ಲ ಬಂದು ಮಾತಾಡಕ್ಕೆ ಅಂದ್ರೆ ಅವ್ರು ಕೂಡ ಇವ್ರ ಸ್ಟೂಡೆಂಟೇ, ನಮ್ಮ ತಾಯಿಯವರು ಇವ್ರ ಸ್ಟೂಡೆಂಟ್ ಆಗಿದ್ರು. ಸೊ ತದನಂತರ ಇವತ್ತು ನಾನು ಬಹಳ ಎಕ್ಸೈಟೆಡ್ ಆಗಿದ್ದೆ. My one more idol Lakshmi madam ಅಂತ, she was our social teacher. ಅವ್ರು ಬರಬೇಕಿತ್ತು ಇವತ್ತು, ಕಾರಣಾಂತರಗಳಿಂದ ಬಂದಿಲ್ಲ ಅವರು. I think ಅವ್ರಿಗೋಸ್ಕರನೇ ಒಂದು ದೊಡ್ಡ ಸ್ಪೀಚ್ ಕೂಡ ರೆಡಿ ಮಾಡ್ಕೊಂಡು ಬಂದಿದ್ದೆ ನಾನು. ಕಾರಣಾಂತರಗಳಿಂದ ಅವ್ರು ಬಂದಿಲ್ಲ. ಬಟ್ ಸ್ಟಿಲ್ She was so good, so elegant. ಇವತ್ತಿನ ದಿನ ನಾವು ನೋಡ್ಬೋದಷ್ಟೇ, but she was so proficient in English knowledge ಪ್ರತಿಯೊಂದರಲ್ಲೂ. ಅವ್ರು ನಮಗೆ 2005ರಲ್ಲೇ ನಮ್ಮ ಕ್ಲಾಸ್ನಲ್ಲಿ ಸೋಷಿಯಲ್ ಜಿಯೋಗ್ರಫಿ ಏನೋ ಪಾಠ ಮಾಡ್ತಿರ್ಬೇಕಾದ್ರೆ 2005ರಲ್ಲಿ ಹೇಳಿದ್ರು, ಬೆಂಗಳೂರಿನಲ್ಲಿ ದೇವನಹಳ್ಳಿಯಲ್ಲಿ ಒಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬರುತ್ತೆ ಮಕ್ಕಳೇ, that won't be nothing like your HAL. Bengaluru international airport ತುಂಬ ದೊಡ್ಡದಾಗಿ ಬರುತ್ತೆ ಹಂಗೆ ಹಿಂಗೆ ಅಂತ. ಬಹುಶಃ ಅವತ್ತಿನ ದಿವಸನೇ ನಮ್ಗೆ ಏನಾದರೂ ತಿಳುವಳಿಕೆ ಇದ್ದಿದ್ರೆ ಅಲ್ಲೇ ಒಂದಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಸಾಕಷ್ಟು ದುಡ್ಡು ಮಾಡ್ಬೋದು ಅಂತ ಅನ್ಸುತ್ತೆ. Because ಅಷ್ಟು ದೂರದೃಷ್ಟಿ, ಅಷ್ಟೊಂದು ಪ್ರೊಫಿಷಿಯಂಟ್, ಅಷ್ಟೊಂದು ನಾಲೆಜಬಲ್ ಏನೋ ಫ್ಯಾಕಲ್ಟಿ ನಮ್ಮಲ್ಲಿ ಇದ್ರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಅಗೈನ್ ಇಲ್ಲಿ ಮಂಜುಳಾ ಮೇಡಮ್ ಇದ್ದಾರೆ. ನಿಮ್ಮ HM Manjula madam ಅಲ್ಲ, ನಮ್ಮ ಮ್ಯಾಥ್ಸ್ ಮತ್ತು science teacher Manjula ma'am. I have to thank her my whole life, because ಮೇಡಮ್ಗೆ ಇಲ್ಲಿ ಸ್ಕೂಲ್ಗೆ ಬಂದಾಗ ಅವ್ರಿಗೆ ಕನ್ನಡ ಮಾತಾಡೋಕೆ ಬರ್ತಿರ್ಲಿಲ್ಲ. ನಮಗೆ ಕನ್ನಡ ಬಿಟ್ಟರೆ ಬೇರೆ ಇಂಗ್ಲೀಷ್ ಅಷ್ಟಾಗಿ ಬರ್ತಿರ್ಲಿಲ್ಲ. ಸೊ ಮೇಡಮ್ ಹತ್ರ ಮಾತಾಡ್ಬೇಕಾದ್ರೆ ನಾವು ಇಂಗ್ಲೀಷಲ್ಲೇ ಮಾತಾಡಬೇಕಿತ್ತು. ಸೊ ಅವ್ರ ಹತ್ರ ಮಾತಾಡೋಕೆ ಅಟ್ಲೀಸ್ಟ್ ನಾವು ಇಂಗ್ಲೀಷ್ ಕಲಿತಿದ್ವಿ, ಇಂಗ್ಲೀಷಲ್ಲಿ ಮಾತಾಡ್ತಿದ್ವಿ. ಇವತ್ತು ಏನೋ ಒಂದೆರಡು ಪದ ಇಂಗ್ಲೀಷಲ್ಲಿ ಮಾತಾಡ್ತಿದ್ದೀವಿ, ಕಲ್ತಿದ್ದೀವಿ ಅಂತಂದ್ರೆ ಅದು ಮೇಡಮ್ ಇಂದಾನೆ. Thank you very much, madam. So secretary sir ಆಗ್ಲೇ ಹೇಳ್ತಿದ್ರು, work ethics is very very important. I really tell all my faculties, all my teachers today, ಕಾರ್ಯನಿಷ್ಠೆ, ಕರ್ತವ್ಯ ನಿಷ್ಠೆ ಬಹಳ ಬಹಳ ಮುಖ್ಯ. ದುಡ್ಡೊಂದೇ ಮುಖ್ಯ ಆಗಲ್ಲ. ದುರ್ದೈವನೋ ಏನೋ ಗೊತ್ತಿಲ್ಲ, ಹಿಂದಿನ ದಿನಗಳಲ್ಲಿ ಇವತ್ತಿನ ದಿನದಲ್ಲಿ ದುಡ್ಡೇ ಜಾಸ್ತಿ ಮುಖ್ಯ ಆಗೋಗಿದೆ. ನಾವು ಕೊಡುವಂಥ ಸರ್ವಿಸ್, ನಾವು ಪಡುವಂಥ ಕಷ್ಟ ತುಂಬಾ ಎಲ್ಲೋ ಕೆಳಗಡೆ ಹೊರಟೋಗಿದೆ. ಯಾಕೆಂತಂದ್ರೆ ನಮ್ಮ ಗೋಪಾಲ್ ಗೌಡ ಸರ್ ಅವರು ಇರ್ಬೋದು, ನಮ್ಮ ಮಂಜುಳಾ ಮೇಡಮ್ ಅವರು ಇರ್ಬೋದು, 7 ವರ್ಷ 10 ವರ್ಷ ಏನು ಸಂಬಳ ಪಡೀದೆ ಇಲ್ಲಿ ಕೆಲಸ ಮಾಡೋದು ಅಷ್ಟು ಸುಲಭವಾದಂತ ಒಂದು ಮಾತಲ್ಲ.
ಮನೆ ನೆಂಟರು ಬಂದರೆ ಕೆಲವು ಸ್ನೇಹಿತರು ಹೊರಟೋಗ್ಲೇಬೇಕು. We are all guest in this earth. ಬರಲೇಬೇಕು, ಹೋಗಲೇಬೇಕು. ಕೆಲವರೆಲ್ಲ ಹೊರಟೋಗಿದ್ದಾರೆ. ಸೊ ನಮಗೂ, I am also 79 years. Minimum I will walk 10 kilometers every day, 10 kilometer. So health is wealth ಅಂತ ಅಂಡರ್ಲೈನ್ ಮಾಡ್ಕೊಳ್ಳಿ. Walk for good health, run for more life. Option is yours. ಅರ್ಥ ಆಗುತ್ತಾ ಹೇಳೋದು ನಾನು? ವಾಕ್ ಫಾರ್ ಗುಡ್ ಹೆಲ್ತ್ ಹೇಳಿ. Come on, all of you tell me. Walk for good health, run for more life. ಅರ್ಥ ಆಗುತ್ತಾ ಅದು? ಎಲ್ಲ ಮಾಡಿ ಒಳ್ಳೇದಾಗಲಿ. ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಡಿಸಿಪ್ಲಿನ್ ಆಗಿದ್ದೀರಿ. ಇಲ್ಲಿ ನೋಡಿದ್ರೆ ಈ ವಾತಾವರಣ, just 3-4 days back I visited the school. ಮತ್ತು ಇಲ್ಲಿ ಕರೆದ್ರು ನನಗೆಲ್ಲ, ನಮಗೆಲ್ಲ ಈ ರೀತಿ ಕರೆದು ನಿಮ್ಮೆಲ್ಲರ ಜೊತೆಯಲ್ಲಿ ಈ ಬೆರೆಯೋದಕ್ಕೆ ಇದೆಲ್ಲ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಿಮಗೂ, ಈ ಶಾಲೆಯ ಮುಖ್ಯೋಪಾಧ್ಯಾಯರು, ಎಲ್ಲ ಟೀಚರ್ಸ್ಗೂ, ಸೆಕ್ರೆಟರಿ ಅವ್ರಿಗೂ, ನಮ್ಮ ಅಶ್ವತ್ಥಪ್ಪ ಅವ್ರಿಗೂ, ಮಂಜುಳಾ ಮೇಡಮ್, ಆ ಮಂಜುಳಾ ಮೇಡಮ್ ಅಂದರೆ ಭಾಳ ಇಷ್ಟ ನನಗೆ. ಆ ಇಷ್ಟ ಇಷ್ಟ ನೋಡಿ ಆಯಮ್ಮ the most discipline lady. So ಈ ಮಂಜುಳಾನು ಅಷ್ಟೇ ಪಾಪ, ಎಲ್ಲರೂ ಅಷ್ಟೇ. ಅವರಿಬ್ಬರು ಅಂದರೆ ನಮಗೆ ಸ್ವಂತ ಮನೆಯವರು ಇದ್ದಂಗೆ. ಅವನಿದ್ದಾನೆ ನೋಡಿ ಆ ಕಡೆ, ಯಾರ ವೆಂಕಟೇಶಪ್ಪನವರು ಸ್ವಂತ ಮನೆ. ಈಗ ಹುಡುಗ ಇವರು ಈ ಸಾರಿ ಹುಡುಗನ ಅಪ್ಪ ಹೆಸರೇನು? ಮುನಿಯಪ್ಪ. ಮುನಿಯಪ್ಪ ಅವರಿದ್ದರು. ಅವರು ದುರದೃಷ್ಟ ಅಥವಾ ಅವರು ಸತ್ತೋದ್ಮೇಲೆ ನಾವೇ ರೆಸಲ್ಯೂಷನ್ ಮಾಡಿ ಅವನ್ನ ಅಪಾಯಿಂಟ್ ಮಾಡಿಸಿದ್ವಿ. ಅವನು ಒಂದು ಸಲ ಹೇಳ್ದ ನನಗೆ, ಸರ್ ನೀವು ರಿಟೈರ್ಡ್ ಆಗಿ ಹೊರಟೋದ್ಮೇಲೆ ನಮ್ಮನ್ನ ನೋಡಿಯೋರು ಯಾರಿದ್ದಾರೆ ಅಂತ ಕೇಳ್ತಾನೆ ಅವನು. ಅವನು ಒಳ್ಳೆಯವನು, ಒಳ್ಳೆಯ ದಾರಿಯಲ್ಲಿ ನಡೀಲಿ, ಚೆನ್ನಾಗಿರಲಿ, ಎಲ್ಲರೂ ಚೆನ್ನಾಗಿ.
ನಿವೃತ್ತಿ ಹೊಂದಿರೋರ್ಗೆಲ್ಲ ಕರ್ಕೊಂಬ ಸನ್ಮಾನ ಮಾಡ್ತಾರೆ. ಆಯ್ತಪ್ಪ, ನೀನು ಏನು
4 ದಿವಸ ಬಾರಯ್ಯ, 2 ವರ್ಷ ಆಗಿಲ್ಲ, ಇನ್ನು 4 ದಿವಸ ಬಾರಯ್ಯ, ನೀನು ಪರ್ಮನೆಂಟ್ ಮಾಡಿಬಿಡ್ತೀನಿ. ಓಹೋ, 4 ವರ್ಷದಿಂದ 2 ವರ್ಷದಿಂದ ಮಾಡಿಲ್ಲ ಸರ್, ಇನ್ನು ಇವಾಗ ಮಾಡ್ತೀನಿ ಅಂತ. ಯೋ, ನೀನು 8 ದಿವಸ ಟೈಮ್ ಕೊಡ್ತೀನಯ್ಯ, ಆಮೇಲೆ ನೀನು ಬರಬೇಡ, 8 ದಿವಸ ಬಾರಯ್ಯ ಸಾಕು ಅಂದು. 8 ದಿವಸ ಬಂದೆ. 6ನೇ ದಿವಸಕ್ಕೆ ಪರ್ಮನೆಂಟ್ ಆರ್ಡರ್ ಎತ್ಕೊಂಡ್ಬಂದ್ಬಿಟ್ರು ನಮ್ಮ ಪ್ರೆಸಿಡೆಂಟು ಹರಿಪ್ರಸಾದ್ ಸರ್. ಏನಯ್ಯ ಇವಾಗ ಸಂತೋಷ ಆಯ್ತು ಅಂದ್ರು. ಓ ಸರ್ ಸಂತೋಷ ಆಯಿತು ಅಂತ ನಮ್ಮ ಸೆಕ್ರೆಟ್ರಿ ಅವರು, ನಮ್ಮ ಪ್ರೆಸಿಡೆಂಟ್ ಅವರು ನಮ್ಗೆ ಜೀವನ ಕೊಟ್ಟಿರೋರು, ನಮ್ಮ ಸಂಸಾರ ಇವತ್ತು ಚೆನ್ನಾಗಿರ್ಬೇಕಂದ್ರೆ ನಮ್ಮ ಪ್ರೆಸಿಡೆಂಟು, ನಮ್ಮ ಅಸ್ಪತಪ್ಪ ಮೇಷ್ಟ್ರು, ನಮ್ಮ ಸೆಕ್ರೆಟ್ರಿ ಅವರು ನಮ್ಮ ಒಂದು ಫ್ಯಾಮ್ಲಿ ಇದ್ದಂಗೆ. ಆದರೆ ಏನನ್ನ ಮಾಡಲಿ, ಏನನ್ನ ಹೋಗ್ಲಿ, ಏನು ವೆಂಕಟೇಶಪ್ಪ ಅದಪ್ಪ ಇದಪ್ಪ ಇದಪ್ಪ ಅಂತ ನಮ್ಮ ಸೆಕ್ರೆಟ್ರಿ ಅವರಾಗಲಿ, ನಮ್ಮ ಪ್ರೆಸಿಡೆಂಟ್ ಆಗಲಿ, ನಮ್ಮ ಅಸ್ಪತ್ತಪ್ಪ ಮೇಷ್ಟ್ರು ಹೆಡ್ ಮೇಷ್ಟ್ರು ಆಗಲಿ ಹಂಗಿದ್ರು. ಏನೋ ಅವರೆಲ್ಲ ಇದರಿಂದ ನಾನು ಇವತ್ತು ಅವ್ರನ್ನ ತಿಳ್ಕೊಂಡು ಜೀವನ ಮಾಡ್ತಾಯಿದ್ದೀನಿ. ಈ ಸ್ಕೂಲ್ ಅಂದರೆ ನಮಗೆ ಪ್ರಾಣನೇ. ಅಂದರೆ ನಾನು ಯಾವತ್ತೂ ಮಾತಾಡಿಲ್ಲ, ತಪ್ಪು ಒಪ್ಪೋ ಬಂದರೆ ನಮ್ಮನ್ನು ಕ್ಷಮಿಸಿ. ಎಲ್ರಿಗೂ ನಮಸ್ಕಾರ.
ಅವರು ವೇದಿಕೆ ಹಂಚ್ಕೊಳ್ಳಿ ಅಂತ ಮೊದಲೇ ಹೇಳಿದರು. ಆಮೇಲೆ ಸ್ಟಾಫ್ನೆಲ್ಲ ಕರೆದು ಕೇಳಿದ್ದಕ್ಕ ಎಲ್ಲರೂ ಹೋಗ್ಲಿ ಸರ್ ಕರೆಸಿ, ಒಳ್ಳೆ ಸಂತೋಷ ಇದು. ಇಂಥ ಸಂತೋಷ ಸುದ್ದಿ ಅವರು ಬಂದರೆ ಎಲ್ಲ ನೋಡಿದ್ರೆ ಬೇರೆ ಪೇರೆಂಟ್ಸ್ ಕೂಡ ಒಂದು ಅವೇರ್ನೆಸ್ ಬರುತ್ತೆ. ಅವರು ಹಳೆ ಸ್ಟೂಡೆಂಟ್ಸ್ ಬಂದು ಟೀಚರ್ಸ್ ನೋಡ್ದಂಗೂ ಆಗತ್ತೆ. ಅಲ್ಲೂ ಕೆಲವು ಗ್ರೂಪ್ ಮಾಡಿದ್ದೀವಿ, ಮೆಸೇಜ್ ಹಾಕಿ ಸುಮಾರು ಜನ ಬಂದಿದ್ದಾರೆ. ಅರ್ಥ ಆಯ್ತಾ? ಇನ್ನೂ ಬರ್ಬೋದು. ಇವಾಗೆ ಕಾಲಾವಕಾಶ ಹೋಗ್ತಾನೆ ಇದೆ. ಮೊದಲಿಗೆ ನಮ್ಮ ವೇದಿಕೆ ಮೇಲಿರೋ ಆರಿಫ್ ಖಾನ್ ಮೇಷ್ಟ್ರು ನಮಗೆ ಇಂಗ್ಲೀಷ್ ಬರ್ತಾಯಿದ್ರು, ಕೊಂಡಪ್ಪ ಮೇಷ್ಟ್ರು ಸೋಷಿಯಲ್ ಬರ್ತಾಯಿದ್ರು. ಕೊಂಡಪ್ಪ ಮೇಷ್ಟ್ರು ನಮಗೆ ಮಧ್ಯಾಹ್ನ ಫಸ್ಟ್ ಪೀರಿಯಡ್ ಬರ್ತಾಯಿದ್ರು. ಫಸ್ಟ್ ಪೀರಿಯಡ್ ಒಂದು ನಿಮಿಷ ಲೇಟ್ ಆದ್ರೂ ಆಮೇಲೆ ಏಟ್ ಇದ್ದಿದ್ದೆ ಅವ್ರಿಗೆ. ಅದಕ್ಕೆ ಬೆಲ್ಲು ಹೊಡಕ್ ಟಿಂಗ್ ಅನ್ನೋಷ್ಟೊತ್ತಿಗೆ ಒಳಗಡೆ ಒಳಗಡೆ ಹೋಗ್ತಾ ಇದ್ರು.
ಬೆಲ್ಲು ಮಧ್ಯಾಹ್ನ ಊಟ ಮಾಡಿದ ತಕ್ಷಣ ಬೆಲ್ ಹೊಡೆದ ತಕ್ಷಣ ಮುಂದೆನೇ ಇರ್ತಾ ಇದ್ವಿ ಎಲ್ಲರೂ, ಯಾರು ಇರ್ತಾ ಇಲ್ಲ. ನಾವು 28 ಜನ ಇದ್ವಿ 10th 28 ಜನ ಒಬ್ಬರು ಕೂಡ ಲೇಟಾಗಿ ಬರ್ತಾ ಇಲ್ಲ. ಮಾಸ್ಟರ್ ಅಷ್ಟೇ, ಬೆಲ್ ಹೊಡೆದ ತಕ್ಷಣ ಕರೆಕ್ಟಾಗಿ ಇರ್ತಾ ಇದ್ರು. ಇಂಗ್ಲೀಷ್ ಅರಬ್ ಕನ್ನಡ ಬರ್ತಾ ಇದ್ರು. ಓದಿಸಿದ್ರೆ ಎಷ್ಟು ಡೈನಾಮಿಕ್ ಮಾಡ್ತಾ ಇದ್ರು ಅಂತಂದ್ರೆ ನಿಮ್ಗೆ ಗೊತ್ತಾಗಿಲ್ಲ. ಹೌದು, ಅದರಲ್ಲಿ ಇವಾಗ ಏನೇನೋ ಹೇಳ್ತಾರೆ. ಪಾಠ 10 ನಿಮಿಷ ಮಾಡಿದ್ರೆ 10 ನಿಮಿಷ 20 ನಿಮಿಷ ತಮಾಷೆನೇ ಮಾಡೋರು, ಅರ್ಥ ಆಯ್ತಾ? ಮಾರಲ್ಸ್ ಹೇಳ್ತಾ ಇದ್ರು, ಹೆಂಗೆ ನಮ್ಮ ಬದುಕು ಹೆಂಗೆ ನಮ್ಮ ಇದೇ ಅಂತ. ಅವರು ಅಷ್ಟೇ, ಡಿಸಿಪ್ಲಿನ್ ಅಂದ್ರೆ ಡಿಸಿಪ್ಲಿನ್. ಅದಕ್ಕೆ ಅವ್ರು ಏನು ಹೇಳ್ತಾನೆ ಇದ್ರು, ಎಪ್ಪಡು ಯಾವಾಗ ಅಷ್ಟೇ ಸಮಯ ಪ್ರಜ್ಞೆ ಇರಬೇಕು. ಸಮಯ ಪ್ರಜ್ಞೆ ಇಲ್ಲ ಅಂತಂದ್ರೆ ಅವ್ರ ಮನುಷ್ಯನೇ ಇಲ್ಲ. ಅದಕ್ಕೆ ಟೈಮ್ ಟ್ರಾವೆಲ್ ಪ್ರಕಾರ ಎಲ್ಲರೂ ಹುಡುಗರಿಗೆ ಹೇಳ್ತಾ ಇದ್ದಾರೆ, ಸರಿಯಾದ ಸಮಯಕ್ಕೆ ಬರಬೇಕು. ಯಾವಾಗೂ ಅಷ್ಟೇ ಸರಿಯಾದ ಸಮಯ ಇಲ್ಲ ಅಂತಂದ್ರೆ ಅವನ್ ಮನುಷ್ಯನೇ ಆಗಲ್ಲ. ಅರ್ಥ ಆಯ್ತಾ? ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿದ್ದಾರೆ, ಎಲ್ರಿಗೂ ಮೊದಲಿಗೆ ಅಭಿನಂದನೆಗಳು. ನನಗೆ ಮೊದಲೇ 85 ಇಂದನೇ ನಮ್ಗೆ ಮೇಡಮ್ ಮಂಜುಳಾ ಮೇಡಮು ನಾವು ಒಂದು ಜೊತೆಯಲ್ಲಿ ಕೆಲಸ ಮಾಡಿರೋರು. 85ರಿಂದ ಎ ಮೇಡಮ್ ಪರಿಚಯ ನನಗೆ, ಅರ್ಥ ಆಯ್ತಾ? ಗೋಪಾಲ್ ರೋಡ್ 97 ನಾನು ಬಂದ್ಮೇಲೆ ಪರಿಚಯ ಆಯಿತು. ಈ ಶಾಲೆಗೆ ಬರ್ಬೇಕಾದ್ರೆ ಕಾರ್ಯದರ್ಶಿಗಳೇ ಕಾರಣ. 97ನಲ್ಲಿ ನಮ್ಮ ಮನೇಲಿ ಲ್ಯಾಂಡ್ ಫೋನ್ ಇತ್ತು. ಲ್ಯಾಂಡ್ ಫೋನಿಂದ ಆರಿಫ್ ಖಾನ್ ಮೇಷ್ಟ್ರು, ವೆಂಕಟ್ ಸಾರು, ಇದು ಲಕ್ಷ್ಮೀನಾರಾಯಣ ಸಾರು, 3 ಜನ ಸೇರಿ ನನಗೆ ಫೋನ್ ಮಾಡಿದ್ರು, ನೀನು 10 ಗಂಟೆಗೆ ಶಾಲೆ ಹತ್ರ ಬಂದ್ಬಿಡ್ಬೇಕು. ಏನು ಅಂತಂದ್ರೆ ನೀನು ಬಂದ್ಬಿಡು, ವಿಸಿಲ್ ತಗೊಂಡು ಬಂದ್ಬಿಡು, ಏನು ಸಮಾಚಾರ ಅಂತ ನೀನು ಬಾ, ಆಮೇಲೆ ಮಾತಾಡೋಣ ಅಂತಂದ್ರು. ಏನಿದು ಅಂತ ತಿರುಗಿ ಇದಕ್ಕೆ ಫೋನ್ ಮಾಡಿದ್ರೆ ನೀನು ಬಂದ್ಬಿಡು ಅಂತಂದ್ರು. ಅವಾಗ ಇದು ಮೊಬೈಲ್ಸ್ ಏನಿರಲಿಲ್ಲ, ಲ್ಯಾಂಡ್ ಫೋನ್ ಇತ್ತು. ಆಮೇಲೆ ಬಂದ ತಕ್ಷಣ ಕೊಡಪ್ಪ ಮೇಷ್ಟಿದ್ರು, ಏಮಯ್ಯ ಅಂತಂದ್ರು. ಸರ್ ಈ ಥರ ಸೆಕ್ರೆಟರಿ ರಮನ್ ಅವನ ಅಂತಂದ್ರು. ಆಮೇಲೆ ಸೆಕ್ರೆಟರಿ ಕೂತ್ಕೊಂಡಿದ್ರು, ಕೊಂಡಪ್ಪ ಮೇಷ್ಟ್ರು ಕೂತ್ಕೊಂಡಿದ್ರು. ಆಮೇಲೆ ಪ್ರೇಯರ್ ಅದು ಪ್ರೇಯರ್ಗೆ ಮೊದಲಿಗೆ ಹಿಂಗೆಲ್ಲ ಒಂದು ಡಿಸಿಪ್ಲಿನ್ ಇರ್ತಾ ಇಲ್ಲ, ಇತ್ತು ಏನೋ ಇರ್ತಾ ಇತ್ತು, ಅಷ್ಟಿರ್ಲಿಲ್ಲ. ಮಕ್ಕಳು ಎಲ್ಲಂದ್ರೆ ಅಲ್ಲಿ ಇರ್ತಾ ಇದ್ರು, ಸರಿಯಾಗಿ ಲೈನ್ ನಿಂತ್ಕೊಂತ ಇಲ್ಲ. ಆಮೇಲೆ ಕೊಂಡಪ್ಪ ಮೇಷ್ಟ್ರು ಎಲ್ಲಾ ಕ್ಲಾಸ್ಗಳು ಹೋಗಿ ಪರಿಚಯ ಮಾಡಿದ್ರು, ನಾಳೆಯಿಂದ ಇವ್ರು ಮಾಸ್ಟರ್ ಹೊಸದಾಗಿ ಬರ್ತಾ ಇದ್ದಾರೆ ಅಂತ. ಹಂಗೆ ಅಲ್ಲಿಂದ ಶುರುವಾಯಿತು, ಅಲ್ಲಿಂದ ಇದುವರೆಗೂ ಹೋಗ್ತಾನೆ ಇದೆ. ಅಥವಾ ವಿಜಯೇಂದ್ರ ನನ್ನ ಸ್ಟೂಡೆಂಟ್, ಅರ್ಥ ಆಯ್ತಾ? ವಿಜಯೇಂದ್ರನು ಹೊಡೆದಿದ್ದೀನಿ, ಮಂದಾಕಿ ಅವ್ರ ಮಕ್ಕಳು 3 ಜನ ಹೊಡೆದೀನಿ. ಮಂದಾಕಿನಿ ಹೋಗಿ ಅವ್ರ ತಾಯಿಗೆ ಹೇಳಿದಾಳೆ, ಅವ್ರು ನಾಳೆಯಿಂದ ಬರಬಾರ್ದು ಶಾಲೆಗೆ, ಅವ್ರ ಮನೆಗೆ ಹೋಗ್ತಾ ಇದ್ದೆ, ನಮ್ಮ ಮನೆಗೆ ಬೇಡ ಅಂತ ಹೇಳಮ್ಮ ಅಂತ ನಕ್ಕೊಂಡು ನೀನ್ ಬರಬೇಡ ನಾಳೆಯಿಂದ ಅಂತ ಹೇಳಿದ್ರು ಮಂದಾಕಿನಿ. ಅರ್ಥ ಆಯ್ತಾ? ಎಲ್ರೂ ಹೊಡೆದಿದ್ದೀನಿ, ಹೊಡೆದಿಲ್ಲ ಅಂತ ಹೇಳಿಲ್ಲ. ಕೊಂಡಪ್ಪ ಹತ್ರನೇ ಕಲ್ತಿರೋದು ನಾನು. ಯಾವ ಥರ ಇರಬೇಕು, ಯಾವ ಥರ ಡಿಸಿಪ್ಲಿನ್ ಆಗಿರ್ಬೇಕು, ಹುಡುಗನ ಹೆಂಗ್ ಕಂಟ್ರೋಲ್ ಮಾಡಬೇಕು ಅಂತ ಅವರಿಂದ ಜಾಸ್ತಿ ಕಲ್ತಿದ್ದೀನಿ. ಅರ್ಥ ಆಯ್ತಾ? ಅಶ್ವತ್ಥ ನಾವು ಬಂದಾಗ ಅಶ್ವತ್ಥ ಮೇಷ್ಟ್ರು, ಹೆಡ್ ಮಾಸ್ಟರ್ ಆಗಿದ್ರು. ಅವರು ಅಷ್ಟೇ ಕರೆಕ್ಟಾಗಿ ಬರ್ತಾ ಇದ್ರು. ಅವ್ರು ಏನು ಬೇಕು ನೋಡಪ್ಪ, ಏನು ಬೇಕೋ ಮಾಡು, ಏನು ಇದು ಮಾಡು, ನಿಂದು ಫುಲ್ ಫ್ರೀ ಅಂತ ಅವರು ಫುಲ್ಲು ಸ್ಪಂದಿಸ್ತಾ ಇದ್ರು. ಅವ್ರು ಏನು ಹೇಳಿದ್ರು ಕೇಳ್ತಾ ಇದ್ದಾರೆ. ಅವ್ರು ಹೆಂಗೆ ನಡ್ಕೊಂಡ್ರು, ಏನು ಕ್ಲಾಸಲ್ಲಿ ಏನು ಮಾಡಬೇಕು, ಹೆಂಗೆ ಮಾಡಬೇಕು ಕೇಳ್ತಾನೆ ಇದ್ರು. ಏನು ಮಾಡೋದಪ್ಪ, ಏನು ಹೆಂಗೆ ಹೆಂಗೆ ಅಂತ. ಅರ್ಥ ಆಯ್ತಾ? ಎಲ್ಲ ಟೀಚರ್ಸ್ ಎಲ್ಲ ಇದ್ರು, ಕೇವರ್ ಮೇಷ್ಟ್ರು ಇದ್ರು, ನವನೀತ ಮೇಷ್ಟ್ರು, ಎಲ್ಲರೂ ಒಂದು ಡಿಸಿಪ್ಲಿನ್ ಆಗಿದ್ರು, ಚೆನ್ನಾಗಿ ಪಾಠಗಳು ಮಾಡ್ತಾ ಇದ್ರು, ಒಳ್ಳೆ ಅಟ್ರಾಕ್ಷನ್ ಇತ್ತು, ಎಲ್ಲರೂ ಒಂಥರ ಅನ್ಯೋನ್ಯವಾಗಿರ್ತಾ ಇದ್ರು, ಭೇದ ಭಾವ ಇರ್ತಾ ಇತ್ತು. ಬೇರೆ ಬೇರೆ ಇರ್ಬೋದು, ಆದ್ರೆ ಕ್ಲಾಸಲ್ಲಂತೂ ಯಾರು ಮಕ್ಕಳಿಗಂತ ಇದು ಮಾಡ್ತಾ ಇಲ್ಲ. ನೀವು ಅಷ್ಟೇ ಚೆನ್ನಾಗಿ ಓದಿ. ಇವಾಗ ಕನ್ನಡ ಮಾಸ್ಟರ್ ನಾಣಪ್ಪ ಮಾಸ್ಟರ್ ಹೇಳಿದ್ರು, ಕನ್ನಡದಲ್ಲಿ ಈಸಿ ತೆಗೆಯೋದು ಅಂತ. ಅಂದ್ರೆ ನಿಮ್ ಗಮನ ಇದು ಓದಿದ್ರೆ ದಿವಸ ಒಂದು ಓದ ತಕ್ಷಣ ನಾವು ಪಾಠ ಮಾಡಿದ್ದು ಓದಿದ್ರೆ ಏನೂ ಆಗಲ್ಲ. ಅರ್ಥ ಆಯ್ತಾ? ಇಷ್ಟೇ ಅವಕಾಶ ಮಾಡ್ಕೊಡಿ ಎಲ್ರಿಗೂ ಧನ್ಯವಾದ.